ಏ ಸಾಯಂಕಾಲ ಬಿರಿಯಾನಿ ಕೊಡ್ತೀನಿ ಹೊಡೀರ. ಹಿಂಸೆ ಮಾಡಿ ಹಾಕ್ಸಿರ್ಬೇಕಲ್ಲಪ್ಪ. ಆ ಒಳ್ಳೇದ್ ಮಾಡಕ್ ಬಂದು ಯಾವನ್ ಹಾಕಲ್ಲ. ಒಂದು ಸೋಳಂಗದ್ರ ಸೋಳಂಗ ನಂಬ್ತಿ ಒಂದಾಳೆ ಹೆಂಗ
ಮೋಸವೇ
ಅಣ್ಣ, ತುಂಬ ಧನ್ಯವಾದ. ಅಲ್ಲಿ ನನ್ನ ತಮ್ಮನ ಕೈ ಕೊಟ್ಬಿಡ, ಒಂದ್ ಕೈ ಹೇಳ್ಬಿಡು, ಏನು ಕೊಡ್ತೀಯ ಕೊಡು. ಮಕ್ಕಳಿಬ್ರ ಚೆನ್ನಾಗಿ ಓದ್ಸು ಮಗಳೇ, ಇದು ನೀವು ದೇವ್ರು ಒಳ್ಳೇದು ಮಾಡಲಿ. ಈ ಬೇಕ್ರೆ ಏನಪ್ಪ S L V ಹೆಂಗೆ ಸ್ವಾಮಿ ಸವಳಂಗ ಎಲ್ಲಿದೆ ಮರ?
S L V ಸರ್ಕಲಲ್ಲಿ.
ಈಗ ಸವಳಂಗ ಭಾಳ ಬೆಳ್ಬಿಡುತ್ತೆ. ನಾವಿರೋ ಒಂದಾಳೆ ಒಂದೇ ಪೆಟ್ರೋಲ್ ಬಂದಿದ್ದು. ಹಾಂ ತಮ್ಮ ಅಲ್ಲಿ ಹಾಕಿರೋ ಆ ಕಡೆ ಎಲ್ಲ ಬಂದ್ರೆ ನಿಮ್ಮ ನಿಮ್ಮ ಬೇಕ್ರೆ ಒಂದ್ಸರಿ ಬಂದು ಒಂದು ಸ್ವೀಟ್ ಎಲ್ಲ ತಿಂತೀನಿ. ಹಾಂ, ದೇವ್ರು ಒಳ್ಳೇದು ಮಾಡಲಿ. ಒಂದ್ಸರಿ ಇಂಥ ಪುಣ್ಯಾತ್ಮ ಒಂದ್ಸರಿ ದೇವರು ನಾಲ್ಕು ಸಹಾಯ ಮಾಡೋಂತ ಬಂದಕ್ಕಂದರು. ಕೊನೆದಾಗ ಒಂದು ಮರ್ತು ಬಿಟ್ಟಿದ್ದೆ, ಯಾರ್ಯಾರು ಇವತ್ತು ಕಾಣಿಕೆ ಡಬ್ಬೆಲಿ ನಿಮ್ಮ ಪ್ರೀತಿ ತೋರಿಸಿದಿರಿ, ಯಾರು ಯಾರ್ಯಾರು ಸ್ಯಾರಿ ತಂದು ಕೊಟ್ಟಿದ್ದೀರಿ, ಅಕ್ಕಿ ತಂದು ಕೊಟ್ಟ ಪುಣ್ಯಾತ್ಮರಾರಿದ್ದೀರಿ, ಬೆಲ್ಲ ಕೊಟ್ಟರಾರಿದ್ದೀರಿ, ನಿಮ್ಗೆಲ್ಲ ನನ್ನ ದೇವಸ್ಥಾನ ಕಡೆಯಿಂದ ಇವತ್ತು ಈ ಅನ್ನದಾಸೋಹ ನಿಮ್ದೇ, ನಮ್ದಲ್ಲ, ಅರ್ಥ ಆಗ್ತದ? ದಯವಿಟ್ಟು ಯಾರು ಖಾಲಿ ಬೀಳ್ಬಾರ್ದು, ಇದೊಂದು ಬೇಜಾರು ಸಂಗತಿ. ಎಡೆ ಹಿಡ್ಕೊಂಡು ಖಾಲಿ ಬೀಳ್ಬೇಡಿ. ನಿಮ್ಗೆಲ್ಲ ನನ್ನ ದೇವಸ್ಥಾನ ಕಡೆಯಿಂದ ಒಂದೇ ಒಂದ್ಸರಿ ಜೋರ ಒಂದು ಕಿವಿ ನೆಟ್ಟ ಹಂಗ ಒಂದ್ಸರಿ ಹೊಡೀರಿ. ಅಬ್ಬಾ. ನಮಸ್ಕಾರ. ಇವತ್ತು ಕ್ಲಾಸ್ ಜೋರ ಕೇಳಿದ್ದು ಬಹಳ ಸಂತೋಷ ಆಗ್ತದೆ.
ಅಣ್ಣ
ಕ್ಯೂವಲ್ ಬನ್ನಿ ಕ್ಯೂವಲ್ ಬನ್ನಿ ಅಂತ ಹೇಳ್ತಾರೆ, ಕ್ಯೂವಲ್ ಬರಲ್ಲ.
ಎಲ್ಲ ಮುಂದಕ್ಕೆ ಬರ್ರಿ, ಹಿಂದಕ್ಕೆ ಬರ್ರಿ.
ಬೈದ ಮೇಲೆ ಬೈತಾರೆ ಅನ್ಬೇಡಿ.
ಆ ಯಾರು ಮೇಲ್ ಮೇಲೆ ಬೀಳ್ಬೇಡಿ, ನಿಧಾನಕ್ಕೆ ಬನ್ನಿ ದಯವಿಟ್ಟು.
ಎಲ್ಲ ಮುಂದಕ್ಕೆ ಬರ್ರಿ ಅಂಕರಿ, ಸರಿಯಾಗಿ ಬರುತ್ತೆ.
ಎಲ್ಲ ನಿಮ್ಗೆ ಪ್ರಸಾದ ಕೊಡೋದು ಅಣ್ಣ. ಇಲ್ಲಿ ಕೊಡೋಣ ಮೊದಲು
ಮುಂದಕ್ಕೆ ಆ ಕಡೆ ಸೈಡ್ ಹೋಗ್ರವ.
ಸರಿ ಕೊಡಿ. ಏ ನನ್ನ ತಂಗಿ ಮದುವೆ ಕಂಡ್ರೆ ಎಲ್ಲ ಬರ್ರಪ್ಪ. ಎಷ್ಟು ತಾರೀಕವ? ಮೂರನೇ ತಾರೀಕು ಮದುವೆ ನನ್ನ ತಂಗಿ ಇಲ್ಲಿ ಬಂದ್ಮೇಲೆ ಶಿವಣ್ಣ ಎಲ್ಲ ಸತ್ತೋನ್ನ ಇದಾನ
ಇಲ್ಲೇ ಇದ್ ನಡೆ.
ಹೆಂಗೆ ಮೇಡಮ್?
ಮದುವೆ ಬರ್ತಿರಲ್ಲ ಗೊತ್ತಿಲ್ಲ. ಜೋರ ನನ್ನ ತಂಗಿ ಹಿಂಗ್ ಅನ್ಬೇಡಿ. ಹುಡುಗ ತಂಗಿ
ಒಂದೊಂದು ಒಂದೊಂದು ತಗೊಳ್ಳಿ, ಒಂದೊಂದು. ಅಮ್ಮ ನೀವು ಕೂತ್ಕೊಳ್ಳಿ, ನಾನು ಕೊಡಿಸ್ತೀನಿ.
ತಮ್ಮ ಹೋಗೋಣ ಜಾಗ ಬಿಡ್ಲಿ. ಯಾಕಂದ್ರೆ ನೀನ್ ಯಾಕೆ ಮಾಡ್ತೀರ? ಹೆಂಗ್ಸ್ರು ಭಾಳ ದೂರ್ಲಿ ಇಲ್ಲಿ ಬಸ್
ನೋಡಿ ಮುಗಿಂದ ಯಾರು ಅಮ್ಮ ತಗೊಳ್ಳಿ,
ಅವ ಅವ ಜಗಳ ಆಡ್ಬೇಡಿ.
ಇಸ್ಕೊಳ್ಳಿ.
ಅಮ್ಮ ಕೈ ಯಾಕಮ್ಮ ಹಂಗ ಸುಡ್ತದೆ ಅಮ್ಮ.
ಆಯ್ತು, ಒಂದ್ ನಿಮಿಷ ಕೊಡ್ತೀನಿ.
ಅಡಿಕೆ ಮೇಲೆ ಇಟ್ಕೊಂಡ್ರೆ ಏನಾಗಲ್ಲ, ಸರಿಗಿಡ್ಕೋಬೇಕಲ್ಲ, ನಾವೇ ಕೊಡ್ಬೇಕು ಅವ್ರಿಗೆ.
ಈಗ ಆಯ್ತು, ಹ್ಯಾಂಡಿಕ್ಯಾಪ್ಟ್ ಅಲ್ಲಿಗೆ ಬರ್ತಾರೆ, ಅಲ್ಲಿಗೆ ಅಲ್ಲಿಗೆ ಬರ್ತಾರೆ. ಹಾಕೊಡೋಣ ಹಾಕೊಡೋಣ.
ಅಣ್ಣ ಮುಗ್ಬೇಡ ಅಣ್ಣ.
ಪಾಪ ಇಟ್ಕೊಂಡ್ರೆ ಎಲ್ಲದು ಮಗುರ್ಗೆಲ್ಲ ಬಕ್ಕೆಲ್ಲದು
ಮಕ್ಕಳ ತಾಯಾರು ಪ್ರಸಾದ ಇಸ್ಕೊಂಬರ್ರವ. ನೀವ್ ಯಾಕ್ರ ಈ ಕಡೆಯಿಂದ ಬರ್ತಿದೀರಾ?
ಹಂಗೆ ಹಾಕೊಡೋಣ, ಅವ್ರಿಗೆ ಹಾಕೊಡೋಣ ಹಂಗೆ.
ಏನಿದೆಲ್ಲ
ಅವ್ವ ನೀ ಸೈಡಿಗೆ ಹೋಗ್ಬಿಡಿ, ಆ ಕಡೆ ಹೋಗಿ ಕುತ್ಕೊಂಡ್ ತಿನ್ನೋಗಿ ಆರಾಮಾಗಿ.
ಅಮ್ಮ ಹಂಗ್ ಬನ್ನಿ ಅಮ್ಮ, ದಯವಿಟ್ಟು ಹಂಗ್ ಬನ್ನಿ.
ಬಾಮ್ಮ ಹೊಡಿಬೇಕಾಗ್ತದೆ, ಹೊಡಿ ಹೊಡಿಕಂದಂಗೆ ಹೊಡ್ಬೇಕಂದಂಗೆ.
ಕೊಡೋಣ ಅಮ್ಮ.
ಅಮ್ಮ ಅಮ್ಮ
ಅಣ್ಣ ಈ ಕಡೆ ಹೊಡಿಬೇಡ್ರಿ.
ಖಾಲಿ ಬೆಳೆ ಬೇಡಮ್ಮ, ಆಮೇಲೆ ಬೀಳಂದ್ರಿ. ಬನ್ನಿ ಬನ್ನಿಮ್ಮ. ಯಾಕೆ ಪಾಪ ಯಾರ್ದು?
ಅಲ್ಲೊಬ್ರು ಇಲ್ಲೊಬ್ರು ಅಲ್ಲೊಬ್ರು ಇಲ್ಲೊಬ್ರು ಇಸ್ಕೊಳ್ರಿ.
ಹಾ ಯಾಕೆ ಪಾಪ ಇಸ್ಕೊಳಲ್ವಾ ಕ್ಯೂವಲ್ಲಿ? ಹಾ ನಡಿ ಪಾಪ ಕರ್ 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 ಇಲ್ಲ ಬರ್ ಚಲ್ತಾನೇನು ಪಾಪ?
ಯಾರ್ಗ
ಲೈನಿಗೆ ಬರೋ. ಇಲ್ಲ, ಇಲ್ಲೇ ಇದ್ದಾರೆ ಅಲ್ಲೇ ನಿಂತ್ಕೊಂಡಿದ್ದೆ ನಾನು.
ಒಂದು ಪ್ಲೇಟ್ ಕೊಟ್ಟಿದ್ದ ತಾಯಿ ಒಂದು ಇಲ್ಲಿ ಒಂದು ಪ್ಲೇಟ್ ಕೊಡಂದ
ಕೊಟ್ಟೆ ಕೊಟ್ಟೆ ಸ್ಲೀಪರ್ ಇಲ್ಲೇ ಬಿಟ್ಟಿದ್ದೆ, ಮತ್ತೆ ಬೈತಾರಂತ. ಹಾಂ ಹಾಂ.
ಬಾರ ಮೇಲೆ ಕುತ್ಕೊಮ್ಮ ಅಂತ ಕುತ್ಕೊಮ್ಮ.
ಅಮ್ಮ ಅಲ್ಲಿ ಕೂತ್ಕೊಳ್ರಿ.
ಎರಡು ಇನ್ನು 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 ಒಯ್, ನಾನು ಕೊಡ್ತೀನಿ ನೀವು ಹೋಗು.
ಬೇರೆ ಕುಸಿತಾಗಿ ಕೊಟ್ಟು ಬರ್ತೇನೆ.
ಬಾ ಅಲ್ಲ, ಬಾರಲ್ಲ ಒಣ್ಣೆ ಕೊಡು. ಬಾರ ಮೇಲೆ ಪಾಪರ ಬಾ ಮಗಳಲ್ಲಿ ಬಾಕಂದಲ್ಲಿ
ಇಲ್ಲಿ ಬಾ.
ಇಲ್ಲಿ ಪ್ಲೇಟ್ ಕೊಡು, ಪಾಪ ಪ್ಲೇಟ್ ಕೊಡು. ಬಾ ಬಾ ತಂಗಿ ಬಾ, ಕುತ್ಕೊಂಬ. ಬಲ್ಲಿ ಶಿವ ಕೊಡ್ತೀಯಾ? ಯಾರು ಕೊಡ್ತೀಯಾ? ಪಾಪಟ ಕೊಡು ಬಾಪ ಬಲ್ಲಿ. ಅಮ್ಮ, ನಿಮ್ಮ ನಿಮ್ಮ ಅಮ್ಮ ಎಲ್ಲಿತ್ತಿ? ನಿಮ್ಮಮ್ಮ ನಿಮ್ಮಮ್ಮ ಕರ್ಕೊಂಬರೋಗು ಚಲ್ತಿ ಅನ್ನ ಹೋಗು ಕಳ್ಳಿ. ಹಾ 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 ನಿಮ್ಮ ಅಮ್ಮ ಕಳ್ಸಲ್ ಕೂತಲ್ಲ ಕಳ್ಕೆ. ನಿಂಗೆ ಯಾಕೆ ದಾನ ಇಬ್ರು ದಾನ ಕಾಯಿಲ್ವಮ್ಮ? ನಿನ್ ನಿನಗೆ ಯಾರಮ್ಮ ಬಂದಿಯಾರ ಯಜಮಾನ್ರು? ಪ್ಲೇಟ್ ಕೊಡಲ್ಲ ಇಕ್ಕಲ್ಲ ನಂದಲ್ಲಿ ಯಾಕಂದ್ರೆ
ಅಮ್ಮ ಮುಂದಕ್ಕೆ ಮುಂದಕ್ಕೆ ಅನ್ನ ಚೆಲ್ಬೇಡಿ ದಯವಿಟ್ಟು.
ಮೈ ಕೊಡ, ಮೈ ಕೊಂಚರ. ಈಗ ಏನು ಮಾತಾಡ್ಬಾರ್ದು, ಈಗ ಮಾತಾಡ್ಸಿದ್ರೆ ಇದಾಗ್ತಾರೆ. ಆರಾಮಿದ್ಯಾ? ನೀವು ಎಲ್ಲ ಎಲ್ಲ ಖಾಲಿ ಮಾಡ್ತಾರೆ, ಎಲ್ಲ ಖಾಲಿ ಮಾಡ್ತಾರೆ.
ಮಾಡ ಮಲ್ಕೊಳ್ಳ ಒಳಗೆ ಅಣ್ಣ ಅನ್ನ ವೇಸ್ಟ್ ಮಾಡಬೇಡಿ.
ಏ ಒಳ್ಳೆ ಹಾಕಿ ಒಂದ್ಸರಿ ಹೇಳಿ ಮುಗೀತು. ಬಾ ಮಾಮಗಳು ಬಾ, ಬರಲಿ ಹೋಗ ಹೋಗ. ಈ ಮಕ್ಳಿರೋ ಮಾತ್ರ ಕೊಡಲ್ಲ ಬಟ್ಟ. ಓಯ್ ಬಟ್ಟ ಕೊಳಿ ಸುಟ್ಟ ಮಕ್ಕಳಿಗೆ ಮಾತ್ರ ಕೊಡು, ನೋಡ್ಕೊಡು. ಸುಮ್ಮನೆ ಮಕ್ಕಳಿಗೆ ಎತ್ಕೊಂಡ್ರೆ ಕೊಡ್ಬೇಡ, ಮುಂಚೆ ಎತ್ಕೊಂಡ್ರೆ ಮಾತ್ರ ಮಾಡ್ಕೊಡು. ಈಗ ಎತ್ಕೊಂತ ಯಾವ ಊರಲ್ಲಿ ಇಬ್ಬರದು? ಅಪ್ಪ ಲೇ ಬಾ ಲೇ ಇವ್ರೇ ಏಯ್ ಶ್ರೀಕಾಂತ, ಎರಡು ಕೊಡ್ಲಿ, ಎರಡು ಒಂದೇ ಕೊಡು, ಇಬ್ರು ಕುದಾಡ್ಬಾರ್ದು ನಮ್ಗೆ.
ಅಪ್ಪ ಕೊಡು.
ಬಾಮ್ಮ ಇಲ್ಲಿ ಬಾಮ್ಮ, ನಿಮ್ಮ ಮಗಳು
ಅಪ್ಪ ಚೆಲ್ಬೇಡ, ನಿಧಾನಕ್ಕೆ ಹೋಗು.
ಬಿಡಿಯಪ್ಪ ಇಲ್ಲಿ ಬಿಡ, ಅಣ್ಣ ಬಿಡ ಹೋಗು. ಹಾ ಬೈತೀರ ನೋಡಿ ಮಗ ಅಂತ ಬುದ್ಧಿ ಕಲಿಸಿದ್ದೀನಿ ನೀನು. ಮಕ್ಕಳಿರೋಂಥ ಹ್ಯಾಂಡಿಕ್ಯಾಪ್ ಮಕ್ಕಳಿರೋಂತಕ್ಕಂಥವ್ರು ವಯಸ್ಸಾದಂಥವ್ರು ಯಾರಿದ್ರೆ ಬನ್ನಿ ತಂಗಿ ಕೊಡಿ, ಎಲ್ಲ ಅಲ್ಲೇ ಬೀಳ್ತಾರೆ ಅನ್ನ. ಹಾಂ ಬಿಡು ತಂಗಿ, ಆಮೇಲೆ ಬಂದು ಐವತ್ತು ಸಾವಿರ ಕೊಡು. ಕುತ್ಕೊಳ್ಳಿ ಅಮ್ಮ, ಕುತ್ಕೊಳ್ಳಿ ಕುತ್ಕೊಳ್ಳಿ, ಆರಾಮ ಕುತ್ಕೊಳ್ಳಿ. ಪ್ರಸಾದ ನಮ್ಮ ನೀನು ನಿತ್ಯಾರ ಕೇವಲ ನಿತ್ಯಾರ. ಕುತ್ಕೊಳ್ಳಿ ಮಕ್ಕಳ, ಕುತ್ಕೊಳ್ಳಿ. ಅಕ್ಕ ಇದು ಹಿಂಗಿಡಿ, ಖಾಲಿ ಬೀಳ್ಬಾರ್ದು, ಬುದ್ಧಿ ಬರುತ್ತೆ ಆಮೇಲೆ. ನೀವು ಬಾರಿ ಇಬ್ರು ಬನ್ನಿ ಅಕ್ಕ, ನೀನು ಬಾಯ್ಲಕ್ಕ ಬರ್ಲಿ ಬರ್ರಿ, ಇಬ್ರು ಬರ್ರಿ, ಹೋರಿ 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 ಮಕ್ಕಳು ಬೇಡ. ಎಲ್ಲ ಅದೇ ಮಾಡೋದು, ಮದುವೆ ಮಾಡಿಸಿ ನಿಂತಿಲ್ಲ ನೋಡಿ. ಯಾರು ಲವ್ ಮಾಡ್ಲಿ ಯಾರು ಒಬ್ರನ್ನ.
ಪ್ರಸಾದ ತಗೊಂಡೋಗಿ, ಪ್ರಸಾದ ತಗೊಳ್ಳಿ ಮೊದಲು.
ಏಯ್ ಸಲ್ಮಾನ್ ಖಾನ್ ಶಾರುಖ್ ಖಾನ್ ಫೋಟೋ ಹಾಕಿ ನಮ್ಮ ಮಗನ ಹಿಂಗ್ ಬಿಡು.
ಹೋಗ, ಇದು ಮಾಡ್ಕೋ, ನಮಸ್ಕಾರ ಮಾಡ್ಕೋ, ನಮಸ್ಕಾರ ಮಾಡ್ಕೋ ಹೋಗು.